ಸಿಲಿಕಾನ್ ಸಿಟಿ bengaluru ಇನಲ್ಲಿ ವರುಣಾರ್ಭಟ ಜೋರಾಗಿದೆ. ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಸಂಜೆ ಆದ್ರೆ ಸಾಕು ಶುರುವಾಗುತ್ತೆ ಭಾರಿ ಮಳೆ. ಇನ್ನು ನಮ್ಮ ಮೆಟ್ರೋ ಹಳಿ ಮೇಲೆ ಬಿತ್ತು ಮರ. ಟ್ರಿನಿಟಿ ಮೆಟ್ರೋ ನಿಲ್ದಾಣದ ಬಳಿ ಬಿತ್ತು ಮರದ ಕೊಂಬೆ. ಮರದ ಕೊಂಬೆ ಬಿದ್ದ ಕಾರಣ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಟ್ರಿನಿಟಿಯಿಂದ ಎಂಜಿ ರೋಡ್ವರೆಗೂ ಕೂಡ ಸಂಚಾರ ಸ್ಥಗಿತವಾಗಿದೆ. ಇಂದಿರಾನಗರದಿಂದ ವೈಟ್ ಫೀಲ್ಡ್ ಮಾರ್ಗದವರೆಗೆ, ಎಂಜಿ ರೋಡ್ನಿಂದ ಚಲ್ಲಘಟ್ಟದವರೆಗೆ ಸಂಚಾರ ಯಥಾಸ್ಥಿತಿಯಾಗಿದೆ. ಮೆಟ್ರೋ ಸಿಬ್ಬಂದಿ ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಕುರಿತಾಗಿ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದೆ ನಮ್ಮ metro. B M R C L ಮಾಹಿತಿ ಕೂಡ ಹಂಚ್ಕೊಂಡಿದ್ದಾರೆ. ಸೊ ಮರದ ಕೊಂಬೆ ಬಿದ್ದಿರೋ ಕಾರಣದಿಂದಾಗಿ ಈ ಒಂದು ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ ಅಂತೇಳಿ ಟ್ರಿನಿಟಿ ಮೆಟ್ರೋ ನಿಲ್ದಾಣದ ಬಳಿ ಈ ಮರದ ಕೊಂಬೆ ಬಿದ್ದ ಪರಿಣಾಮವಾಗಿ ಸಂಚಾರ ಸ್ಥಗಿತಗೊಂಡಿತ್ತು. ಟ್ರಿನಿಟಿಯಿಂದ ಎಂಜಿ ರೋಡ್ ವರೆಗೂ ಸಂಚಾರ ಮಾತ್ರ ಸ್ಥಗಿತ ಆಗಿದೆ. ಸೊ ಟ್ರಿನಿಟಿಯಿಂದ ಎಂ ಜಿ ರೋಡ್ವರೆಗೂ ಏನು ಸಂಚಾರ ಸ್ಥಗಿತ ಆಗಿದೆ. ಇಂದಿರಾನಗರದಿಂದ ವೈಟ್ ಫೀಲ್ಡ್ ಮಾರ್ಗದವರೆಗೆ, ಎಂ ಜಿ ರೋಡ್ನಿಂದ ಚಲ್ಲಘಟ್ಟದವರೆಗೆ ಯಥಾಸ್ಥಿತಿ ಇದೆ ಸಂಚಾರ. ಸೊ ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಹೋಗೋರು ಒಂದಷ್ಟು ಕನೆಕ್ಟಿವಿಟಿ ಪ್ರಾಬ್ಲಮ್ ಆಗುತ್ತೆ, ಬೇರೆ ಸಂಚಾರ ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ. ಹಾಗಾಗಿ ಸೊ ಇಲ್ಲಿ ಈ ಒಂದು ಅಡಚಣೆ ಆಗಿರೋದಕ್ಕಾಗಿ ಈಗಾಗಲೇ ವಿಷಾದ ಕೂಡ ವ್ಯಕ್ತಪಡಿಸಿದ್ದಾರೆ. Trinity station towards M G road ಅಂತ ಏನೋ ಹಾಕಿದ್ದಾರೆ. ಸೊ ಹೀಗಾಗಿ ಈ ಒಂದು ಮರದ ರೆಂಬೆಯನ್ನು ಈಗಾಗಲೇ ತೆರವುಗೊಳಿಸುವಂತಹ ಒಂದು ಕಾರ್ಯ ಕೂಡ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.